ನಮಸ್ಕಾರ. ನಮ್ಮ ವಿಜಯನಗರ ಹಿರಿಯ ನಾಗರಿಕ ವೇದಿಕೆಯು ಈಗ ಉಚಿತವಾಗಿ ವಾಚನಾಲಯ ಮತ್ತು ಗ್ರಂಥಾಲಯವನ್ನು ಓಪನ್ ಮಾಡಿದ್ದೀವಿ. ಅದು ನಮ್ಮ MLA ಆದ ಶ್ರೀ ಕೃಷ್ಣಪ್ಪ ಅವರು ಬಂದು ಉದ್ಘಾಟನೆ ಮಾಡಿದರು. ನಮ್ಮ ಎಲ್ಲ ಹಿರಿಯ ನಾಗರಿಕ ವೇದಿಕೆಯ ಪರವಾಗಿ ಅವರಿಗೆ ತುಂಬ ಅಭಿನಂದನೆಗಳು. ಆಮೇಲೆ ಈಗ ಎಲ್ಲ ಹಿರಿಯ ನಾಗರಿಕರು ನಮ್ಮ ಈ ವೇದಿಕೆಯಲ್ಲಿ ಒಂದು ಆಫೀಸ್ ಇದೆ. ಆಫೀಸಲ್ಲಿ ಅಪಾರ್ಟ್ ಫ್ರಮ್ ವಾಚನಾಲಯ ಮತ್ತು ಗ್ರಂಥಾಲಯ ಬಿಟ್ಟು ಬೇರೆ ಗೇಮ್ಸು, ಕ್ಯಾರಮ್ ಬೋರ್ಡು, ಚೆಸ್ಸು, ಆಮೇಲೆ ಡಾರ್ಟು, ಆಮೇಲೆ ಇತರ ಚಿಕ್ಕ ಚಿಕ್ಕ ಆಟಗಳನ್ನು ಆಡ್ಕೊಳ್ಬೋದು. ಈಗ ಇಲ್ಲಿ ಬಂದು ಅಟ್ಲೀಸ್ಟ್ ಒಂದು 2.5 hour, 3 ಅವರ್ಸ್ವರೆಗೂ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು ಇಲ್ಲಿ ಬರೋಕ್ಕೆ ಬಂದು. ಇಲ್ಲಿ ನಮ್ಮ ಆಫೀಸು 10:30ರಿಂದ 1:30ವರೆಗೂ ಸೋಮವಾರದಿಂದ ಶನಿವಾರದವರೆಗೂ ಇರುತ್ತೆ. ಗೌರ್ಮೆಂಟ್ ದಿನ, ಗೌರ್ಮೆಂಟ್ ಹಾಲಿಡೇ ದಿವಸ ರಜಾ ಇರುತ್ತೆ. ದಯವಿಟ್ಟು ಎಲ್ಲ ನಾಗರಿಕರು ಪ್ಲಸ್ ಹಿರಿಯ ನಾಗರಿಕರು ಮುಖ್ಯವಾಗಿ ಬಂದು ನಮ್ಮ ಈ ಸೌಲಭ್ಯವನ್ನು ಪಡಿಸ್ಕೊಳ್ಬೇಕು ಅಂತ ವಿನಂತಿ.
ಬೇರೆ ಬೇರೆ ಸೀನಿಯರ್ ಸಿಟಿಸನ್ಗೆ ಸರ್ ಅದು?
ಇದು ಸೀನಿಯರ್ ಸಿಟಿಸನ್ನು, ಈ ವಿಜಯನಗರ ಹಿರಿಯ ನಾಗರಿಕ ಎಲ್ಲ ನಾಗರಿಕರು ಬಂದು ಈ ಸೌಲಭ್ಯವನ್ನು ನಮ್ಮ ನಾಗರಿಕ ವೇದಿಕೆ ಆಫೀಸಲ್ಲಿ ಪಡೆದುಕೊಳ್ಬೇಕು ಅಂತ ವಿನಂತಿ.
ಸರ್, ನಿಮ್ಮ ಸಂಘದಿಂದ ಏನಾದರೂ ಮೆಡಿಕಲ್ ಫೆಸಿಲಿಟೀಸ್ ಸೀನಿಯರ್
ಈಗ ನಮ್ಮಲ್ಲಿ ಈಗ ನಾವು ಲಾಸ್ಟ್ 3 ಮಂತ್ಸ್, 3 ತಿಂಗಳ ಹಿಂದೆ ಒಂದು ಉಚಿತವಾಗಿ ಮೆಡಿಕಲ್ ಕ್ಯಾಂಪ್ ಮಾಡಿದ್ವಿ, ಮೆಗಾ ಹೆಲ್ತ್ ಕ್ಯಾಂಪ್ ಮಾಡಿದ್ವಿ. ಅದರಲ್ಲಿ ಒಂದು 160 ಜನಕ್ಕೆ ಉಚಿತವಾಗಿ ಕನ್ನಡಕ ಕೊಟ್ವಿ. ಹಾಗೆಯೇ ಒಂದು 8 ಜನಕ್ಕೆ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿಸಿದ್ವಿ. ಆಮೇಲೆ ಒಂದು 375 ಜನ ಬಂದು ಇಲ್ಲಿ ಚಿಕಿತ್ಸೆ, ECG, ನೀ ಪೈನು, ಆಮೇಲೆ ಈ ಥರ ಪೈನ್ ಇದಕ್ಕೆಲ್ಲ ಎಲ್ಲ ಡಾಕ್ಟರ್ಸ್ ಹತ್ರ ಬಂದು general checkup ಬಂದು ಮಾಡಿಸ್ಕೊಂಡು ಹೋಗಿದ್ದಾರೆ.
ECG, knee pain, general checkup,
ಅವ್ರಿಗೆಲ್ಲ ತುಂಬ ಅನುಕೂಲ ಆಗಿದೆ. ಈ ಥರ ಸೇವೆಗಳು ಮಾಡ್ತಾ ಇರ್ತೀವಿ ನಾವು. ಎವ್ರಿ 2 ಮಂತ್ಸ್, ಎವ್ರಿ 2 ತಿಂಗಳಿಗೆ ಒಂದ್ಸಲ ಈ ಥರ health awareness programme ಅಥವಾ ಹೆಲ್ತ್ ಚೆಕಪ್ಪು ಇದು ಮಾಡಿಸ್ತಾ ಇರ್ತೀವಿ.
health awareness
ದಯವಿಟ್ಟು ಎಲ್ಲರೂ ಬಂದು ಈ ಸೌಲಭ್ಯವನ್ನು ಪಡ್ಕೊಳ್ಬೇಕು ಅಂತ ವಿನಂತಿ.
ನಾನು ರುದ್ರೇಶ್ ಅಂತ, ಹಿರಿಯ ನಾಗರಿಕರ ವೇದಿಕೆ ಜಾಯಿಂಟ್ ಸೆಕ್ರೆಟರಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಹಿರಿಯ ನಾಗರಿಕರ ಸೌಲಭ್ಯಕ್ಕೋಸ್ಕರ ನಾವು ಉಚಿತ ವಾಚನಾಲಯ ಮತ್ತು ಗ್ರಂಥಾಲಯವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಇದನ್ನು ನಮ್ಮ ಮಾನ್ಯ ವಿಜಯನಗರ ಕ್ಷೇತ್ರದ MLA ಆದ ಶ್ರೀ ಎಂ ಕೃಷ್ಣಪ್ಪನವರು ಉದ್ಘಾಟನೆ ಮಾಡಿದ್ದಾರೆ. ಇದು ಈ ಉದ್ದೇಶ ಏನು ಅಂದರೆ, ಎಲ್ಲ ಹಿರಿಯ ನಾಗರಿಕರು ಈ ಸೌಲಭ್ಯವನ್ನು ಉಪಯೋಗಿಸ್ಕೊಂಡು ಉಚಿತ ವಾಚನಾಲಯವನ್ನು ನಮಗೆ ಎನ್ಕರೇಜ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ನಾವು ಎಲ್ಲ ಥರ ಮನರಂಜನಾ ಕಾರ್ಯಕ್ರಮನೂ ಮಾಡ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಉಚಿತವಾಗಿರುತ್ತೆ ಇಲ್ಲಿ. ಆದ್ದರಿಂದ ದಯವಿಟ್ಟು ಎಲ್ಲ ಹಿರಿಯ ನಾಗರಿಕರು ಯಾರ್ಯಾರಿದ್ದಾರೋ ಅವರೆಲ್ಲ ಬಂದು ಈ ಇದು ಉಪಯೋಗ ಇದು ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದೇ ಥರ ಈಗ ನಾವು ಮುಂದೆ ಇನ್ನೊಂದು 2-3 ತಿಂಗಳಿಗೆ ಇನ್ನೊಂದು ಮನರಂಜನಾ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ಅದಕ್ಕೂ ತಾವುಗಳೆಲ್ಲರೂ ಬಂದು ಭಾಗಿಯಾಗಿ ಇದನ್ನು ಕಾರ್ಯಕ್ರಮ ಯಶಸ್ಸು ಮಾಡಿಸಿ ನಮ್ಮ ಹಿರಿಯ ನಾಗರಿಕರ ವೇದಿಕೆಯನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ನಾನು ಎಲ್ಲರೂ ಕೇಳ್ಕೊತಾ ಇದ್ದೀನಿ.
ಎಷ್ಟು ಮೆಂಬರ್ಸ್ ಇದೆ ಸರ್ ನಿಮ್ಮ ಸಂಘದಿಂದ?
ನಮ್ಮಲ್ಲಿ ಈಗ 600.
ಅಲ್ಲ,
ಸುಮಾರು 900ರಿಂದ 950, 1000 ಮೆಂಬರ್ಶಿಪ್ ಅವರು ಇದ್ದಾರೆ ಇಲ್ಲಿ. ಇದು ಎಲ್ರಿಗೂ ಅನುಕೂಲ ಆಗಲಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಈ ಥರ ಎಲ್ಲ ನಮ್ಮ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ ನಮ್ಮ ಕಾರ್ಯಕ್ರಮ ಯಶಸ್ಸುಗೊಳಿಸ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಆರ್ ರವೀಂದ್ರ, ವಿಜಯನಗರ ಹಿರಿಯ ನಾಗರಿಕ ವೇದಿಕೆ ಉಪಾಧ್ಯಕ್ಷ. ನಮ್ಮ ವಿಜಯನಗರ ನಾಗರಿಕ ವೇದಿಕೆಯು 2004ರಲ್ಲಿ ಪ್ರಾರಂಭ ಆಯಿತು. ಕೃಷ್ಣಶಾಸ್ತ್ರಿ ಎಂಬುವರ ಅಧ್ಯಕ್ಷತೆಯಲ್ಲಿ ಪ್ರಾರಂಭ ಆಗಿ ಇಲ್ಲಿನ ತನಕ ಕಳೆದ 21 ವರ್ಷಗಳಿಂದ ಯಶಸ್ವಿಯಾಗಿ ನಡೀತಾ ಇದೆ. ನಮ್ಮಲ್ಲಿ ಎಲ್ಲ ರೀತಿಯ ಆರೋಗ್ಯ ತಪಾಸಣೆ ಕೇಂದ್ರ, ಆರೋಗ್ಯ ತಪಾಸಣೆ ಶಿಬಿರಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇವೆ. ನಮ್ಮಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತೋ ಮತ್ತು ಡಾಕ್ಟರ್ ಇವರಿಂದ, ಪುತ್ತರಾಯರಿಂದ ನಗೆ ಮತ್ತು ಆರೋಗ್ಯ ಇವುಗಳ ಬಗ್ಗೆ ಒಂದು ಕಾರ್ಯಕ್ರಮವನ್ನು ನಡೆಸ್ತೋ. ಆಮೇಲೆ ಹಳೆ ಹಿಂದಿ ಸಂಗೀತಗಳ ಕಚೇರಿಯನ್ನು ನಡೆಸ್ತೋ. ಈ ರೀತಿ ನಿರಂತರವಾಗಿ ನಡ್ಕೊಬರ್ತಾ ಇದ್ದೀವಿ. ಹಿರಿಯರೆಲ್ಲ ಸಾಕಷ್ಟು ಉತ್ಸಾಹದಿಂದ ಬರ್ತಾ ಇದ್ದಾರೆ. ನಿರಂತರವಾಗಿ ವಾಚನಾಲಯ, ಗ್ರಂಥಾಲಯ ಇದೆಲ್ಲ ಇವತ್ತು ಉದ್ಘಾಟನೆ ಆಗಿ ಪ್ರಾರಂಭ ಆಗಿದೆ. ಸಾಕಷ್ಟು ಜನ ಭಾಗವಹಿಸ್ತಾ ಇದ್ದಾರೆ. ಸಾಕಷ್ಟು ಪುಸ್ತಕಗಳಿದೆ, ಪೇಪರ್ಸ್ ಇದೆ, ಮ್ಯಾಗಝೈನ್ಗಳಿದೆ. ಇದನ್ನು ಸದುಪಯೋಗನ ಎಲ್ಲ ಸದಸ್ಯರು ಉಪಯೋಗ ಪಡ್ಕೋಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ. ಮುಂದೆ ಬರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಆರೋಗ್ಯ ಶಿಬಿರಗಳು ಇರ್ಬೋದು, ಇದರಲ್ಲೆಲ್ಲ ಭಾಗವಹಿಸಬೇಕು. ಆರೋಗ್ಯ ಶಿಬಿರದಲ್ಲಿ ಪ್ರತಿ ಕಾರ್ಯಕ್ರಮದಲ್ಲಿ ಅವೇರ್ನೆಸ್ ಕ್ಯಾಂಪ್, ಮೊನ್ನೆ ಫಿಸಿಯೋಥೆರಪಿ ಬಗ್ಗೆ ಕಾರ್ಯಕ್ರಮ ಆಯಿತು. ಅದರಲ್ಲಿ neck pain, shoulder pain, back pain, knee pain, foot pain, ಈ ಥರ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಮಾಡಿ ಅದನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಯಾವ ಯಾವ ಎಕ್ಸಸೈಸ್ ಮಾಡಬೇಕು ಅಂತ ಅದನ್ನು ಕೊಟ್ಟಿದ್ದಾರೆ. ಅದನ್ನು ಕಾಪಿನೂ ಸಹ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಎಲ್ಲರೂ. ಮುಂದೆ ಹಾರ್ಟ್ ಬಗ್ಗೆ ಇರ್ಬೋದು, ಡಯಾಬಿಟಿಸ್ ಬಗ್ಗೆ, ಲಿವರ್ ಬಗ್ಗೆ, ಕಿಡ್ನಿ ಬಗ್ಗೆ ಈ ರೀತಿ ಅವೇರ್ನೆಸ್ ಕ್ಯಾಂಪ್ಗಳನ್ನ ನಿರಂತರವಾಗಿ ಮಾಡ್ಕೊಂಡು ಹೋಗ್ತೀವಿ. ಅದನ್ನು ಸಹ ತಿಳಿಸ್ತೀವಿ. ಆಗ ಬಂದು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಈ ರೀತಿ ಎಲ್ಲ ಸದಸ್ಯರು ಇದನ್ನು ಸದುಪಯೋಗ ಪಡಿಸ್ಕೊಂಡು ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ನಮ್ರತೆಯಿಂದ.